ನಮಸ್ಕಾರ ವೀಕ್ಷಕರೇ, ನಾನು ಶ್ರುತಿ ಕಿತ್ತೂರು. Dharmasthala caseಗೆ ಸಂಬಂಧಪಟ್ಟಂತೆ ದಿನನಿತ್ಯವೂ ಕೂಡ ಸಾಕಷ್ಟು ಬೆಳವಣಿಗೆಗಳಾಗ್ತಾ ಇದೆ. ಪ್ರಮುಖವಾಗಿ ಅನಾಮಿಕ ವ್ಯಕ್ತಿ ಮಾಡಿರುವ ಆರೋಪಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ತನಕ ಸಾಕ್ಷ್ಯಗಳೇ ಸಿಗ್ಲಿಲ್ಲ ಅನ್ನೋದು ಬಹುತೇಕರ ವಾದ. ಆದ್ರೆ ಈಗ ನೀವು ನಂಬ್ತೀರಾ ಇಲ್ವಾ ಗೊತ್ತಿಲ್ಲ, ಒಂದು ಪ್ರಬಲ ಸಾಕ್ಷ್ಯ ಅನಾಮಿಕ ಮಾಡಿರುವ ಆರೋಪಕ್ಕೆ ಸಂಬಂಧಪಟ್ಟಂತೆ ಪೂರಕವಾಗಿ ಈ ಸಾಕ್ಷ್ಯ ಲಭ್ಯವಾಗಿದೆ. ಕಾರಣ, ದೇವಸ್ಥಾನದ ಅವರಣದಲ್ಲೇ ಒಬ್ಬ ಹೆಣ್ಣು ಮಗಳ ಶವ ಪತ್ತೆಯಾಗಿತ್ತು, ಆಕೆಯ ಕೊಲೆ ಆಗಿತ್ತು ಅಂತ. ಹಾಗಾದ್ರೆ ಆಕೆಯ ಕೊಲೆ ಮಾಡಿದ್ ಯಾರು, ಇದ್ರ ಬಗ್ಗೆ ಪೊಲೀಸರು ಇನ್ವೆಸ್ಟಿಗೇಷನ್ ಮಾಡಿದ್ರ ಅನ್ನುವಂಥ ಪ್ರಶ್ನೆಗೆ ಉತ್ತರನೇ ಸಿಗೋದಿಲ್ಲ. ಹಾಗಾದ್ರೆ ನಿಜಕ್ಕೂ ಸಾಕ್ಷ್ಯ ಅಂತ ಹೇಳ್ತಿದ್ವಲ್ಲ, ಆ ಸಾಕ್ಷ್ಯ ಏನು, ಅದನ್ನ ಇವತ್ತು ನಿಮ್ಮ ಮುಂದೆ ರಿವೀಲ್ ಮಾಡ್ತಾ ಹೋಗ್ತೀವಿ. ಆ ಸಾಕ್ಷ್ಯವನ್ನ ನೋಡಿದ್ರೆ ನೀವು ಒಂದು ಕ್ಷಣ ಬೆಚ್ಚಿ ಬೀಳ್ತೀರಿ. ಹಾಗಾಗಿ ಈ ಎಪಿಸೋಡ್ ಅನ್ನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ನೋಡಿ, ಯಾವುದೇ ಸುದ್ದಿಗಳನ್ನ ಮಾಡಿದಾಗ್ಲೂ ಕೂಡ ಬಹುತೇಕರು ಕೆಳಗಡೆ ಕಮೆಂಟ್ಸ್ ಹಾಕ್ತೀರಿ, ನಿಮ್ಮ ಹತ್ರ ಸಾಕ್ಷ್ಯಗಳಿದೆಯಾ, ನಿಮ್ಗೆ ಯಾರೋ ಬಂದ್ರು ಹೇಳ್ಬಿಟ್ರಾ, SIT ಅಧಿಕಾರಿಗಳೇ ನಿಮ್ಗೆ ಮಾಹಿತಿ ಕೊಟ್ಬಿಟ್ರಾ, ಇಲ್ಲ ಪೊಲೀಸರೇ ಬಂದು ಹೇಳ್ಬಿಟ್ರಾ, ಇಲ್ಲ ಸುಖ ಸುಮ್ಮನೆ ಯಾಕಿಂತ ಸುದ್ದಿಗಳನ್ನ ಮಾಡ್ತೀರಾ ಅನ್ನೋದು ಬಹುತೇಕರ ಪ್ರಶ್ನೆ. ಬಹುತೇಕರು ಕೂಡ ಕಮೆಂಟ್ ನಲ್ಲಿ ಅದನ್ನ ಮೆಸೇಜ್ ಮೂಲಕ ನಮ್ಗೆ ತಿಳಿಸ್ತಾನೆ ಇರ್ತೀರಿ. ಹಾಗಾಗಿ ಯಾವುದೇ ಮಾಹಿತಿ ನಿಖರವಾಗಿ ಇಲ್ಲದೆ ಹೋದ್ರೆ ಅಂತ ಸುದ್ದಿಗಳನ್ನ ನಿಮ್ಮ ತನಕ Newsbit live as a ಪತ್ರಕರ್ತರಾಗಿ ನಾವಂತೂ ಇಲ್ಲಿ ತನಕ ಮಾಡಿಲ್ಲ. ಈಗ ಒಂದು ಪ್ರಬಲ ಸಾಕ್ಷ್ಯವನ್ನ ನಿಮ್ಮ ಮುಂದೆ ಇಡುವ ಮೂಲಕ ಒಂದಷ್ಟು ವಿವರಣೆಯನ್ನ Dharmasthala caseಗೆ ಸಂಬಂಧಪಟ್ಟಂತೆ ಹೇಳ್ತಾ ಹೋಗ್ತೀನಿ, ಕೇಳಿಸ್ಕೊಳ್ತಾ ಹೋಗಿ. ಪ್ರಮುಖವಾಗಿ ಆರಂಭದಲ್ಲೇ ಹೇಳ್ದಂಗೆ ದೇವಸ್ಥಾನದ ಅವರಣದಲ್ಲೇ ಒಬ್ಬ ಹೆಣ್ಣು ಮಗಳ ಶವ ಪತ್ತೆಯಾಗಿತ್ತು ಅಂತ. ಏನಪ್ಪಾ ಆವರಣದಲ್ಲೇ ಶವ ಪತ್ತೆಯಾಗಿತ್ತಾ, ಯಾರದ್ದು, ಹೇಗ್ ಪತ್ತೆಯಾಗಿತ್ತು, ಯಾವಾಗ ಪತ್ತೆಯಾಗಿತ್ತು, ಈಗ ಕೇಳಿ ಬರ್ತಾ ಇರುವಂತಹ ಆರೋಪಗಳು ಹಾಗಾದ್ರೆ ನಿಜಾನ, ಇಂತಹ ಬಹುತೇಕ ಪ್ರಶ್ನೆಗಳು ನಿಮ್ಮನ್ನ ಕಾಡಬಹುದು. ಮುಂದುವರೆದು ಅದ್ರ ಬಗ್ಗೆ ವಿವರಣೆ ಕೊಡ್ತಾ ಹೋಗ್ತೀನಿ. ಪ್ರಮುಖವಾಗಿ ದೇವಸ್ಥಾನದ ಆವರಣದಲ್ಲೇ ಇರೋದು ಶರಾವತಿ ಲಾಡ್ಜ್. ಅದೇ ಶರಾವತಿ ಲಾಡ್ಜ್ ಅಲ್ಲಿ ಒಬ್ಬ ಹೆಣ್ಣು ಮಗಳ ಶವ ಪತ್ತೆಯಾಗುತ್ತೆ. ಆಕೆಯನ್ನ ಯಾರೋ ಭೀಕರವಾಗಿ ಕೊಲೆ ಮಾಡಿ ಅಲ್ಲಿ ಸಾಕ್ಷ್ಯಾಧಾರವನ್ನ ಕೂಡ ನಾಶ ಮಾಡಿರ್ತಾರಂತೆ. ಇದನ್ನ ನಾವ್ ಹೇಳ್ತಾ ಇಲ್ಲ, ಬದಲಾಗಿ ಅಲ್ಲಿನ ಬೆಳ್ತಂಗಡಿ ಪೊಲೀಸರೇ ಗ್ರಾಮ ಪಂಚಾಯಿತಿಯ ಮುಖ್ಯ ಕಾರ್ಯದರ್ಶಿಗೆ ಒಂದು ಪತ್ರ ಬರೀತಾರೆ. ಆ ಪತ್ರದಲ್ಲಿ ಪೊಲೀಸರು ಉಲ್ಲೇಖ ಮಾಡಿರುವಂತಹ ಅಂಶಗಳು ನೋಡಿ, ಈ ರೀತಿ ಶರಾವತಿ ಲಾಡ್ಜ್ ಅಲ್ಲಿ ಒಬ್ಬ ಹೆಣ್ಣು ಮಗಳ ಶವ ಪತ್ತೆಯಾಗಿದೆ, ಆಕೆಯನ್ನ ಯಾರೋ ಕೊಲೆ ಮಾಡಿದ್ದಾರೆ, ಸಾಕ್ಷ್ಯನಾಶ ಕೂಡ ಆಗೋಗಿದೆ, ಆಕೆಯ ಶವವನ್ನ ದಫನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಸ್ವತಃ ಪೊಲೀಸರೇ ಆ ಪತ್ರದಲ್ಲಿ ಉಲ್ಲೇಖ ಮಾಡಿರುವಂತಹ ಅಂಶಗಳನ್ನ ನೀವು ಗಮನಿಸ್ತಾ ಹೋಗಬಹುದು. ಇದಕ್ಕಿಂತ ಸಾಕ್ಷ್ಯ ಈ ಕೇಸ್ಗೆ ಸಂಬಂಧಪಟ್ಟಂತೆ, ಆರೋಪಗಳಿಗೆ ಸಂಬಂಧಪಟ್ಟಂತೆ ಬೇಕಾ ಅನ್ನೋದು ನಮ್ಮ ನಿಮ್ಮ ಪ್ರಶ್ನೆ ಆಗುತ್ತೆ. ಅದ್ರ ಜೊತೆಗೆ ಯಾವಾಗ ಈ ಘಟನೆ ಆಗಿತ್ತು ಅನ್ನೋದನ್ನ ಕೂಡ ನಾವು ಗಮನಿಸ್ತಾ ಹೋಗೋಣ. ಜೊತೆಗೆ ಪೊಲೀಸರ ವೈಫಲ್ಯ ಹೆಂಗಾಗಿದೆ, ಪೊಲೀಸರು ಯಾವ ರೀತಿ ಪ್ರಕರಣವನ್ನ ತಿರುಚುವ ಪ್ರಯತ್ನ ಮಾಡಿದ್ರು ಅನ್ನೋದನ್ನ ಕೂಡ ಈಗ ಗಮನಿಸ್ತಾ ಹೋಗೋಣ. ಪ್ರಮುಖವಾಗಿ ಈ ಘಟನೆ ಆಗಿರೋದು 2010ರಲ್ಲಿ. ಈ ಪತ್ರದಲ್ಲಿ ಎರಡು ಶವಗಳ ಅಂತ್ಯ ಸಂಸ್ಕಾರ ಮಾಡುವ ಬಗ್ಗೆ ಪೊಲೀಸರೇ ಗ್ರಾಮ ಪಂಚಾಯಿತಿಯ ಮುಖ್ಯ ಕಾರ್ಯದರ್ಶಿಗೆ ಪತ್ರವನ್ನ ಬರೆದಿರ್ತಾರೆ. ಪ್ರಮುಖವಾಗಿ ಅದರಲ್ಲಿ ಒಂದು ಧರ್ಮಸ್ಥಳದ ಸ್ನಾನಘಟ್ಟದ ಆ ಬಳಿ ಇರುವ ಮೈದಾನದ ಬಳಿ 35ರಿಂದ 40 ವರ್ಷದ ಒಬ್ಬ ವ್ಯಕ್ತಿಯ ಶವ ಕೂಡ ಪತ್ತೆಯಾಗಿರುತ್ತೆ. ಇದು ಅಪರಿಚಿತ ಶವ, ಹಂಗಾಗಿ ಇದನ್ನ ದಫನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಪತ್ರದಲ್ಲಿ ಉಲ್ಲೇಖ ಮಾಡ್ತಾರೆ. ಅದ್ರ ಜೊತೆಗೆ ಮುಂದುವರೆದು ಅದೇ ಏಪ್ರಿಲ್ 4, 2010ರಂದು ಧರ್ಮಸ್ಥಳದ ಶರಾವತಿ ಲಾಡ್ಜ್ ಒಂದರಲ್ಲಿ ಮಹಿಳೆಯ ಶವ ಪತ್ತೆಯಾಗಿದ್ದು, ಈ ಬಗ್ಗೆ ಬೆಳ್ತಂಗಡಿ ಠಾಣೆಯಲ್ಲಿ ಅಪರಾಧ ಸಂಖ್ಯೆ 83/2010 IPC section 302 ಹಾಗೂ 201ರ ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ ಅನ್ನುವಂತಹ ಅಂಶವನ್ನ ಇದೇ ಬೆಳ್ತಂಗಡಿ ಪೊಲೀಸರು ಆ ಗ್ರಾಮ ಪಂಚಾಯಿತಿ ಮುಖ್ಯ ಕಾರ್ಯದರ್ಶಿಗೆ ಪತ್ರ ಬರೆದಿರ್ತಾರಲ್ಲ, ಅದರಲ್ಲೂ ಕೂಡ ಉಲ್ಲೇಖ ಮಾಡ್ತಾರೆ. ಈಗ ಮುಂದುವರೆದು ಏನಪ್ಪ ಗ್ರಾಮ ಪಂಚಾಯಿತಿ ಅವ್ರಿಗೆ ಹೇಳಿದ್ದಾರೆ ಬಿಡಿ, ಯಾವುದೋ ಅಪ್ರಾಪ್ತ ಶವ ಅದನ್ನ ದಫನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಪರ್ಮಿಷನ್ ಪಡೆದುಕೊಂಡಿದ್ದಾರೆ, ಇಲ್ಲ ನೀವೇ ದಫನ್ ಮಾಡಿ ಅಂತ ಕೇಳ್ಕೊಂಡಿದ್ದಾರೆ, ಅದರಲ್ಲಿ ತಪ್ಪೇನು ಅನ್ನೋದು ಬಹುತೇಕರ ಪ್ರಶ್ನೆ ಆಗಬಹುದು. ಇದೇ ಸಾಕ್ಷ್ಯ ಆಗುತ್ತೆ ಅನ್ನೋದು ಕೂಡ ಪ್ರಶ್ನೆ ಆಗಬಹುದು ಬಹುತೇಕರದ್ದು. ಯಾಕೆ ಪ್ರಶ್ನೆ ಆಗತ್ತೆ? ಪೊಲೀಸರ ನಡೆ ಎಷ್ಟು ನಿಗೂಢವಾಗಿತ್ತು, ಈಗ ಧರ್ಮಸ್ಥಳದ ಬಗ್ಗೆ ಕೇಳೋದಕ್ಕೆ ಸಿಕ್ಕಿರುವಂತಹ ಆರೋಪಗಳು ನಿಜಾನ ಅನ್ನೋದಕ್ಕೆ ಇದು ಹೇಗೆ ಸಾಕ್ಷಿ ಆಗುತ್ತೆ ಅನ್ನೋದನ್ನ ಕೂಡ ಈಗ ಗಮನಿಸೋಣ. ಪ್ರಮುಖವಾಗಿ ಹೀಗೆ ಬರೆದಿದ್ದಂತಹ ಪತ್ರ ಏಪ್ರಿಲ್ 7ರಂದು, ಅಂದ್ರೆ ಕೊಲೆ ನಡೆದ ಮಾರನೇ ದಿನ. ವೀಕ್ಷಕರೇ, ನಿಮ್ಗೆಲ್ಲ ನೆನಪಿರ್ಲಿ, ಸೆಕ್ಷನ್ 302 ಹಾಗೂ 201 ಅಂದ್ರೆ ಕೊಲೆ ಹಾಗೂ ಸಾಕ್ಷ್ಯನಾಶದ ಬಗ್ಗೆ ಹಾಕುವಂತಹ ಸೆಕ್ಷನ್ಗಳು ಇದು ಪ್ರಮುಖವಾಗಿ. ಮೊನ್ನೆಯಷ್ಟೇ ಪುನಃ ಜೈಲಿಗೆ ಸೇರಿರುವ ನಟ ದರ್ಶನ್ ಮೇಲೂ ಕೂಡ ಹಾಕಿದ್ದು ಇದೇ ಸೆಕ್ಷನ್ಗಳು. ಪ್ರಮುಖವಾಗಿ ಪೊಲೀಸರು ಈ ಸೆಕ್ಷನ್ಗಳನ್ನ ಯಾಕೆ ಹಾಕ್ತಾರೆ ಅಂದ್ರೆ ಒಂದೇ ದಿನಕ್ಕೆ ಡಿಸೈಡ್ ಆಗಿ ಹೋಗುತ್ತೆ, ಇದು ಯಾರ್ದೋ ಶವ, ಅಪರಿಚಿತ ಶವ, ಇದಕ್ಕೆ ವಾರಸುದಾರರು ಯಾರು ಇಲ್ಲ ಅನ್ನೋದನ್ನ ಪೊಲೀಸರು ಡಿಸೈಡ್ ಮಾಡ್ದಂಗೆ ಆ ಸೆಕ್ಷನ್ಗಳು ದಾಖಲಾಗ್ಬಿಟ್ರೆ. ಸೊ ಆ ರೀತಿ ಒಬ್ಬ ಹೆಣ್ಣು ಮಗಳ ಶವ ಪತ್ತೆಯಾಗಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ರೀತಿ ಸೆಕ್ಷನ್ಗಳು ಬೆಳ್ತಂಗಡಿ ಪೊಲೀಸರು ದಾಖಲು ಮಾಡ್ತಾರೆ ಅಂದ್ರೆ ನೀವೆಲ್ಲ ಅರ್ಥ ಮಾಡ್ಕೊಳ್ಳಿ, ಅವರೇ ಉಲ್ಲೇಖ ಮಾಡ್ತಾರೆ ಯಾರೋ ಕೊಲೆ ಮಾಡಿದ್ದಾರೆ, ಸಾಕ್ಷ್ಯನಾಶ ಮಾಡಿದ್ದಾರೆ ಅಂತ. ಮುಂದುವರೆದು ಪೊಲೀಸರು ಈ ಸೆಕ್ಷನ್ಗಳನ್ನ ಅಲ್ಲಿ ದಾಖಲು ಮಾಡ್ತಾರೆ. ಹಂಗಾದ್ರೆ ಪೊಲೀಸರು ಹೆಂಗ್ ಡಿಸೈಡ್ ಮಾಡಿದ್ರು ಇದು ಅಪರಿಚಿತ ಶವ, ಇದಕ್ಕೆ ವಾರಸುದಾರರು ಯಾರು ಇಲ್ಲ ಅಂತ? ಸಾಕ್ಷ್ಯನಾಶ, ಕೊಲೆ ಪ್ರಕರಣವನ್ನ ದಾಖಲು ಮಾಡಿಕೊಂಡು ಯಾಕೆ ಪೊಲೀಸರು ತನಿಖೆ ಮಾಡಲಿಲ್ಲ ಅನ್ನೋದು ಮೇಜರ್ ಆಗಿ ಈ ಪ್ರಕರಣದಲ್ಲಿ ನಮ್ಮನ್ನ ನಿಮ್ಮನ್ನ ಕಾಡುವಂತಹ ಪ್ರಶ್ನೆ ಆಗತ್ತೆ. ನೋಡಿ, ಧರ್ಮಸ್ಥಳದಲ್ಲಿ ಹಾಗಾದ್ರೆ ಇಂಥ ಘಟನೆಗಳು ಮೇಲಿಂದ ಮೇಲೆ ನಡೆದಿದೆ ಅಂತ ಈಗ ಒಬ್ಬ ಅನಾಮಿಕ ವ್ಯಕ್ತಿ ಕೂಡ ಮುಂದೆ ಬಂದು ಹೇಳ್ತಾ ಇರೋದು. ಜೊತೆಗೆ ಕೆಲವರು ನಾವು ಕೂಡ ಐ ವಿಟ್ನೆಸ್, ಈ ರೀತಿ ಹೆಣ್ಣು ಮಕ್ಕಳ ಶವ ಅಲ್ಲಿ ಪತ್ತೆ ಆಗ್ತಾ ಇತ್ತು, ಯಾರೋ ಕೊಲೆ ಮಾಡಿರ್ತಿತ್ತು, ಅತ್ಯಾಚಾರ ಆಗಿರ್ತಿತ್ತು, ಅಂತ ಶವಗಳನ್ನ ನಾವು ಕೂಡ ನೋಡಿದ್ದೀವಿ ಅಂತ ಬಹುತೇಕರು ಸಾಕ್ಷ್ಯ ಹೇಳೋದಕ್ಕೆ ಮುಂದೆ ಬರ್ತಿದ್ದಾರಲ್ಲ. ಸೊ ಇದೆಲ್ಲವೂ ಕೂಡ ಸುಳ್ಳು, ಅದಕ್ಕೆ ಸಂಬಂಧಪಟ್ಟಂತೆ ಅಸ್ಥಿ ಪಂಜರನೇ ಸಿಕ್ಕಿಲ್ಲ ಅಂದ್ರೆ ಈಗ ನೀವು ಅರ್ಥ ಮಾಡ್ಕೊಳ್ಬೇಕಾಗಿರೋದು ಅಂದ್ರೆ ಬೆಳ್ತಂಗಡಿ ಪೊಲೀಸರೇ ಬರೆದಿರುವಂತಹ ಪತ್ರದಲ್ಲಿ ಅದೇ ದೇವಸ್ಥಾನದ ಆವರಣದ ಲಾಡ್ಜ್ ಅಲ್ಲಿ ಒಂದು ಅಪರಿಚಿತ ಶವ ಪತ್ತೆ ಆಗುತ್ತೆ. ಅದು ಹೆಣ್ಣು ಮಗಳ ಶವ, ಅಪರಿಚಿತ ಅಂತ ಮೊದಲೇ ಡಿಸೈಡ್ ಮಾಡಕ್ಕಾಗಲ್ಲ ಬಿಡಿ. ಅಲ್ಲೊಬ್ಬ ಹೆಣ್ಣು ಮಗಳು ಸತ್ತಿದ್ದಾಳೆ ಅಂತ ಅಂದ್ರೆ ಆಕೆಯ ಹಿನ್ನೆಲೆ ಬಗ್ಗೆ ತಿಳಿದುಕೊಳ್ಬೇಕು. ಆಕೆಯ ಕೊಲೆ ಆಗಿತ್ತು, ಸಾಕ್ಷ್ಯಾಧಾರ ನಾಶ ಆಗಿತ್ತು ಅಂದ್ರೆ ಅಟ್ಲೀಸ್ಟ್ ಪೊಲೀಸರು ಆ ಬಗ್ಗೆ ಪ್ರಕರಣವನ್ನ ದಾಖಲು ಮಾಡಿಕೊಂಡು ಅಟ್ಲೀಸ್ಟ್ ತಿಂಗಳಾನುಗಟ್ಲೆ ಏನಾದ್ರೂ ಅದ್ರ ಬಗ್ಗೆ ತನಿಖೆ ಮಾಡಿದ್ರ, ಕೊಲೆ ಪ್ರಕರಣವನ್ನ ಭೇದಿಸುವ ಪ್ರಯತ್ನಗಳಾಯ್ತಾ, ಹೋಗ್ಲಿ ಆ ಹೆಣ್ಣು ಮಗಳ ವಾರಸುದಾರನ ಪತ್ತೆ ಹಚ್ಚುವಲ್ಲಾದ್ರೂ ಏನಾದ್ರೂ ತನಿಖೆಗಳನ್ನ ಮಾಡಿದ್ರ ಈ ಪ್ರಕರಣದಲ್ಲಿ ಅಂದ್ರೆ ಅಲ್ಲಿ ಸಿಗುವಂತಹ ಉತ್ತರ ಒನ್ಸ್ ಅಗೇನ್ ಝೀರೋ, ಶೂನ್ಯ ಅನ್ನುವಂತಹ ಉತ್ತರ ಸಿಗುತ್ತೆ. ಕಾರಣ, ಪೊಲೀಸರು ಈ ಪ್ರಕರಣದಲ್ಲಿ ಯಾವುದೇ ರೀತಿಯ ತನಿಖೆ ಮಾಡಿಲ್ಲ. ಒಂದೇ ದಿನಕ್ಕೆ ಇದು ಅಪರಿಚಿತ ಶವ ಅನ್ನೋ ರೀತಿಯಲ್ಲಿ ಸೆಕ್ಷನ್ಗಳನ್ನ, ಆ ಅಂಡರಲ್ಲಿ ಒಂದು ಸೆಕ್ಷನ್ಗಳನ್ನ ಹಾಕಿ ಪ್ರಕರಣ ದಾಖಲು ಮಾಡ್ಕೊಳ್ತಾರೆ. ನಂತರ ಗ್ರಾಮ ಪಂಚಾಯಿತಿಯ ಮುಖ್ಯ ಕಾರ್ಯದರ್ಶಿಗೆ ಒಬ್ಬ ಅಪರಿಚಿತ ಮಹಿಳೆಯ ಶವ, ಅದನ್ನ ದಫನ್ ಮಾಡಿ ಅಂತ ಕೇಳ್ಕೊಳ್ತಾರೆ. ಅಂದ್ರೆ ಇಲ್ಲಿ ಪೊಲೀಸರ ನಿರ್ಲಕ್ಷ್ಯ ಅಲ್ಲದೆ ಮತ್ತಿನ್ನೇನು ಅನ್ನೋದು ಕೂಡ ಪ್ರಶ್ನೆ ಆಗುತ್ತೆ ಅಲ್ವಾ? ಹೋಗ್ಲಿ, ಅದ್ರ ಜೊತೆಗೆ ಮತ್ತೊಂದು ವ್ಯಕ್ತಿಯ ಶವ ಕೂಡ ಅದೇ ಆವರಣದಲ್ಲಿ ಪತ್ತೆಯಾಗಿತ್ತು ನೇತ್ರಾವತಿ ನದಿಯ ತಟದಲ್ಲಿ ಅಂತ ಅವರು ಉಲ್ಲೇಖ ಮಾಡ್ತಾರೆ. ಅಟ್ಲೀಸ್ಟ್ ಅದ್ಯಾರ್ದಾದ್ರೂ ಅಂತನಾದ್ರೂ ತನಿಖೆ ಮಾಡ್ಬೇಕಲ್ವಾ? ಅದೇ ಒಂದೇ ದಿನಕ್ಕೆ ಇವತ್ತು ಪತ್ತೆ ಆಯ್ತು, ಅದು ಅಪರಿಚಿತ ಶವ, ಅದಕ್ಕೆ ವಾರಸುದಾರರು ಯಾರು ಇಲ್ಲ, ದಫನ್ ಮಾಡ್ಬಿಡಿ ಅಂತ ಪತ್ರದಲ್ಲಿ ಉಲ್ಲೇಖ ಮಾಡ್ತಾರೆ ಪೊಲೀಸರು. ಅಂದ್ರೆ ಅಲ್ಲಿ ಹಾಗಾದ್ರೆ ಶವಗಳು ಬೀಳ್ತಾ ಇದ್ದಿದ್ದು ನಿಜ. ಆ ಶವಗಳ ಬಗ್ಗೆ ಪೂರ್ವಾಪರ ತಿಳಿದುಕೊಳ್ಳದೆ, ಯಾವುದೇ ರೀತಿಯ ತನಿಖೆ ಮಾಡದೆ, ಯಾರು ಹೇಗೆ ಸತ್ರು, ಎಲ್ಲಿಯವರು, ಹೇಗ್ ಬಂದಿದ್ರು, ಅದ್ರ ಬಗ್ಗೆ ಅಟ್ಲೀಸ್ಟ್ ಒಂದು ಪ್ರಾಥಮಿಕ ವರದಿಯನ್ನ ಕೂಡ ಸಿದ್ಧಪಡಿಸದೆ ಏಕಾಏಕಿ ಪೋಸ್ಟ್ ಮಾರ್ಟಮ್ ಮಾಡಿಸಿ ನಂತರ ಗ್ರಾಮ ಪಂಚಾಯಿತಿ ಅವರ ಕಡೆಯಿಂದನೇ ಅದನ್ನ ದಫನ್ ಮಾಡಿಸ್ತಾ ಇದ್ರು ಶವಗಳನ್ನ ಅನ್ನೋದಕ್ಕೆ ಇದು ಜಸ್ಟ್ ಆರೋಪಗಳಾಗಿ ಉಳಿಲ್ಲ. ಬದಲಾಗಿ ಇದಕ್ಕೆ ಸಂಬಂಧಪಟ್ಟಂತಹ ಒಂದು ಸಾಕ್ಷಿಗಳು, ಅಂದ್ರೆ ಧರ್ಮಸ್ಥಳ ಕೇಸ್ಗೆ ಸಂಬಂಧಪಟ್ಟಂತೆ ಅಲ್ಲಿನ ಬೆಳ್ತಂಗಡಿ ಪೊಲೀಸರು ಈ ಹಿಂದೆ 2010ರಲ್ಲಿ ಆಗಿರುವ ಘಟನೆಗೆ ಸಂಬಂಧಪಟ್ಟಂತೆ ಬರೆದಿರುವಂತಹ ಪತ್ರನೇ ಅತಿ ದೊಡ್ಡ ಸಾಕ್ಷಿಯಾಗಿ ನಿಂತ್ಕೊಳ್ತಾ ಇದೆ. ಹಾಗಾಗಿ ಆರಂಭದಲ್ಲೇ ಹೇಳಿದೆ, ಇದಕ್ಕಿಂತ ಸಾಕ್ಷಿಗಳು ಬೇಕಾ ಆರೋಪಗಳು ಕೇಳೋದಕ್ಕೆ ಸಿಗ್ತಾ ಇರೋದ್ರಿಂದ ಅನ್ನೋದು ಬಹುದೊಡ್ಡ ಪ್ರಶ್ನೆ. ಹಾಗಾಗಿ ಕಾದ್ ನೋಡ್ಬೇಕಾಗತ್ತೆ. ಈ ಎಲ್ಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೆಳ್ತಂಗಡಿ ಪೊಲೀಸರು ಏನಾದ್ರೂ ಕ್ಲಾರಿಟಿ ಕೊಡ್ತಾರಾ? ಒಂದೊಂದೇ ಒಂದೊಂದೇ ಸಾಕ್ಷಿಗಳು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ವೈರಲ್ ಆಗ್ತಾ ಇರೋದ್ರಿಂದ ಸಹಜವಾಗಿ dharmasthala case ಬೇರೆ ಬೇರೆ ರೀತಿಯ ಆಯಾಮಗಳನ್ನ ಪ್ರತಿ ದಿನವೂ ಕೂಡ ಪಡೆದುಕೊಳ್ತಾ ಇದೆ. ಬಟ್ ಏನೇ ಹೇಳಿ ನಮ್ಮ ನಿಮ್ಮ ಆಶಯ ಏನೇ ಇದ್ರೂ ಕೂಡ ಸತ್ಯಾಸತ್ಯತೆ ಹೊರಗಡೆ ಬರಬೇಕು. ಪ್ರಕರಣದ ತನಿಖೆಯನ್ನ ದಿಕ್ಕು ತಪ್ಪಿಸುವ ಕೆಲಸಗಳು ಈ ಪ್ರಕರಣದಲ್ಲಿ ಆಗಬಾರದು ಅನ್ನೋದಷ್ಟೇ ನಮ್ಮ ಆಶಯ. ಈ ಮಾಹಿತಿ ಇಷ್ಟವಾಗಿದ್ರೆ Newsbit liveಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮಾಹಿತಿ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿ ತನಕ ನಮಸ್ಕಾರ.